ಎಲ್ಲರಿಗೂ ನಮಸ್ಕಾರ ರೀ. ಊಟದ ಜೊತೆ ಪಲ್ಯ ಬೇಕೇ ಬೇಕು. ಅಂಥ ಪಲ್ಯ ರೆಸಿಪಿಗಳು ನಮ್ಮ ಹತ್ರ ಭಾಳ ಅದಾವ. ಈ ರೆಸಿಪಿ ರೊಟ್ಟಿ ಜೊತೆ, ಚಪಾತಿ ಜೊತೆ, ಪೂರಿ ಜೊತೆ, ದೋಸೆ ಜೊತೆ ಎಲ್ಲದಕ್ಕೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಈ ರೆಸಿಪಿ ನೀವು ಒಂದು ಸಲ ಟ್ರೈ ಮಾಡಿರಂದ್ರೆ ಯಾವಾಗಲೂ ಇದನ್ನು ಮಾಡ್ತಿರ್ತೀರಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ನಾವು ಒಂದು ಕಪ್ ಆಗುವಷ್ಟು ಕಡಲೆಬೇಳೆ ತೊಗೊಂಡೀವ್ರಿ. ಆಮೇಲೆ ಒಂದು ಚಿಕ್ಕದು ಒಂದು ದೊಡ್ಡದು ಅಷ್ಟು ಬಟಾಟೆ ತೊಗೊಂಡೇವ್ರಿ. ಇದನ್ನು ಈಗ ನಾವು ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆ ಒಳಗೆ ಕಡಲೆಬೇಳೆ ಹಾಕಿ ಅದನ್ನು ನೆನ್ಯಾಕಿಡೋರ್ದವ್ರಿ. 1 ತಾಸು ಅಥವಾ 2 ತಾಸು, ಎಷ್ಟು ಹೆಚ್ಚು ನೆನಿತೈತಲ್ಲ ಅಷ್ಟು ಚಲೋ. ಈಗ ನೆನೆಸಿ ಅದ್ರ ನೀರು ಬಸದ ವಾಟಿ ಒಳಗೆ ಇಟ್ಕೊಂಡೇವ್ರಿ. ಈಗ ಆ ಬಟಾಟಿ ಇತ್ತಲ್ಲ, ಬಟಾಟಿ ಮೇಲಿಂದ ಸಿಪ್ಪೆ ತೆಗ್ಯಾಕತ್ತಿದೇವ್ರಿ. ಹಿಂಗೆ ಸಿಪ್ಪೆ ತೆಗೆದ ಪಲ್ಯ ಮಾಡಿದ್ರೆ ಪಲ್ಯ ಭಾಳ ರುಚಿಕಟ್ಟಾಗ್ತೈತಿ, ನೋಡಾಕು ಭಾಳ ಚಂದ ಆಗ್ತೈತಿ ರೀ. ಈಗ ನೋಡ್ರಿ, ಅದ್ರ ಮೇಲಿಂದ ಸಿಪ್ಪೆ ತೆಗೆದ ಕಟ್ ಮಾಡಿದ್ರೆ ಕುದಿಯಾಕನು ಭಾಳ ಈಸಿಯಾಗಿ ಕುದಿತೈತಿ ರೀ. ಈಗ ನಾವು ಇದಕ್ಕೆ ನೆನೆಸಿಟ್ಕೊಂಡಂಥ ಕಡಲೆಬೇಳೆ, ಆಮೇಲೆ ಕಟ್ ಮಾಡಿ ಇಟ್ಕೊಂಡೀವಿ ಬಟಾಟಿ, ಇದಕ್ಕೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಕರಿಬೇವಿನ ಸೊಪ್ಪು, ಆಮೇಲೆ ಉಳ್ಳಾಗಡ್ಡಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಒಣ ತುರಿದಂಥ ಕೊಬ್ಬರಿ ತೊಗೊಂಡೇವ್ರಿ. ಒಣ ತುರಿದ ಕೊಬ್ಬರಿ ಇತ್ತಂದ್ರೆ ರುಚಿ ಭಾಳ ಬೆಸ್ಟ್ ಬರ್ತೈತೆ ರೀ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದಾಗ ಒಂದೆರಡು ಚಮಚೆ ಎಣ್ಣೆ ಹಾಕಾಕತ್ತಿದೇವ್ರಿ. ಎಣ್ಣೆ ಹಾಕಿ ಎಣ್ಣೆ ಕಾದ ಕೂಡಲೇ ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಚಟಪಟ ಅಂದ ಕೂಡಲೇ ಒಂದೊಂದು ಒಂದೊಂದು ಪದಾರ್ಥಗಳನ್ನ ಒಗ್ಗರಣೆಗೆ ಸೇರಿಸ್ತಾ ಹೋಗೋದು ನೋಡ್ರಿ. ಈಗ ಬೆಳ್ಳುಳ್ಳಿ ಅರ್ಧಂಬರ್ಧ ಜಜ್ಜಿಟ್ಕೊಂಡಿದ್ರು ನಾವು ಹೋಳ್ಚವಳ ಬೆಳ್ಳುಳ್ಳಿ, ಹಸಿ ಶುಂಠಿ, ಆಮೇಲೆ ಕರಿಬೇವಿನ ಸೊಪ್ಪು, ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸ್ಕೊಂಬಿಡೋದ್ರಿ. ಎಣ್ಣೆ ಒಳಗೆ ಹಿಂಗೆ ಬಾಡಿಸಿ ಆಮೇಲೆ ನಾವೀಗ ಉಳ್ಳಾಗಡ್ಡಿ ಹಾಕಾಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಹೆಂಗೆ ಬೇಯಿಸೋದಪ್ಪ ಅಂತಂದ್ರೆ ಗೋಲ್ಡನ್ ಬ್ರೌನ್ ಬರೋ ತನಕ ಉಳ್ಳಾಗಡ್ಡಿ ನಿಧಾನಕ್ಕೆ ಹುರಿಯೋದ್ರಿ. ಹಿಂಗೆ ಉಳ್ಳಾಗಡ್ಡಿ ನೀವು ಬೇಯಿಸಿರಂದ್ರೆ ಉಳ್ಳಾಗಡ್ಡಿ ಕರ್ರಮ್ ಕುರ್ರಮ್ ಅನ್ನಂಗಿಲ್ಲ, ಮೆತ್ತಗಾಗ್ಬೇಕ್ರಿ ಅವು, ಅಂದ್ರೆ ರುಚಿ ಚಲೋ ಬರ್ತೈತಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಸೇರ್ಸೇವು ನೋಡ್ರಿ. ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸಿ ಅದನ್ನು ನಿಧಾನಕ್ಕೆ ಹುರ್ಕೊಬಿಡೋದ್ರಿ. ಈಗ ಅದಕ್ಕೆ ಅರಿಶಿನ ಪುಡಿ, ಅರಿಶಿನ ಪುಡಿ ಆದ ಕೂಡಲೇ ಅಚ್ಚ ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕ್ರಿ. ಸಣ್ಣವ್ರು ತಿನ್ನೋರು ಇದ್ರಂದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ, ಇಲ್ಲ ಮನ್ಯಾಗ ಖಾರ ಪ್ರಿಯ ಇದ್ರಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ. ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಪ್ರಮಾಣ ನೋಡ್ಕೊಂಡು ಹಾಕ್ರಿ. ಇದಕ್ಕೆ ನಾವು ಗರಂ ಮಸಾಲ 1 ಸ್ಪೂನ್ ಹಾಕಕತ್ತಿದ್ದೀವಿ ರೀ. ನಿಮ್ಮ ಕಡೆ ಯಾವ ಮಸಾಲೆ ಐತಲ್ಲ ಆ ಮಸಾಲ ನೀವು ಹಾಕ್ಬೋದು. ರುಚಿ ಭಾಳ ಚಲೋ ಬರ್ತೈತಿ ಮಸಾಲ ಪುಡಿ ಇದ್ರೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಕತ್ತಿದೇವ್ರಿ ನಾವು. ಹಿಂಗೆ ಎಲ್ಲ ಮಸಾಲೆ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಮಿಕ್ಸ್ ಮಾಡಿರಂದ್ರೆ ಕರೆಕ್ಟಾಗಿ ಎಣ್ಣೆ ಬಿಡ್ತೈತ್ರಿ ಅದು. ಹಿಂಗೆ ಎಣ್ಣೆ ಬಿಡ್ತಂದ್ರೆ ನಮ್ಮದು ಒಗ್ಗರಣೆ ಪರ್ಫೆಕ್ಟಾಗಿ ಬಂದೈತಿ ಅಂತೇಳಿ ತಿಳ್ಕೊಂಬಿಡೋದ್ರಿ. ಈಗ ನೀವು ನೋಡ್ತಿರ್ಬೋದು ಅಲ್ಲಿ ಎಣ್ಣೆ ಬಿಡಾಕತೈತಿ ಅದ. ಎಣ್ಣೆ ಬಿಡಾಕತ್ತ ಕೂಡಲೇ ನಾವು ನೆನೆಸಿಟ್ಕೊಂಡಂಥ ಕಡಲೆಬೇಳೆ, ಆಮೇಲೆ ಕಟ್ ಮಾಡಿದ ಬಟಾಟಿ ಈ ಸುಲದ ಬಟಾಟಿ ಕಡ್ಲಿಬೇಳೆ ಎರಡೂ ಹಾಕಿ ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದು ನೋಡ್ರಿ. ಮಿಕ್ಸ್ ಮಾಡಿ ನಿಧಾನಕ್ಕೆ ಒಂದು ಸ್ವಲ್ಪ ಕರೆಕ್ಟಾಗಿ ಎಲ್ಲದಕ್ಕೂ ಮಸಾಲೆ ಅಂಟಬೇಕ್ರಿ ಅದು. ಆ ಟೈಪ್ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಮಿಕ್ಸ್ ಮಾಡ್ತಂದ್ರೆ ಈ ರೆಸಿಪಿ ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಮತ್ತು ಈಸಿಯಾಗಿ ಕೇವಲ ಒಂದು 10 ನಿಮಿಷದೊಳಗೆ ಈ ಪಲ್ಯ ರೆಡಿ ಆಗ್ತೈತಿ ರೀ. ಈಗ ಅದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಕೊಬ್ಬರಿ ತುರಿ ಹಾಕಿಬಿಡತ್ತ ನೋಡ್ರಿ. ಇಷ್ಟು ಹಾಕಿ ಲಿಡ್ ಮುಚ್ಚಿ ಇಟ್ಬಿಡೋದ್ರಿ. ಒಂದು 5ರಿಂದ 6 ನಿಮಿಷ ಇದನ್ನು ಲಿಡ್ ಮುಚ್ಚಿ ಇಟ್ರಂದ್ರೆ ಕುದಿಬೇಕ್ರಿ, ಅದು ಬೆಂದ ಬರ್ತೈತಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆ ಹಾಕಾಕತ್ತೀವಿ. ಸಕ್ಕರೆನೂ ಹಾಕ್ಬೋದು, ಬೇಡಂದ್ರೆ ಬೆಲ್ಲನೂ ಹಾಕ್ಬೋದು. ಸಿಹಿ ಬೇಡಪ್ಪ ಅಂತಂದ್ರೆ ಸ್ಕಿಪ್ಪು ಮಾಡ್ಬೋದು, ನಿಮ್ಮಿಷ್ಟ. ರುಚಿ ಬರ್ಬೇಕಾದ್ರೆ ನಾವೀಗ ಹಾಕೀವಿ. ಈಗ ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗೈತಿ. ಈಗ ಒಂದು ಚಮಚ ಆಗುವಷ್ಟು ಕಸೂರಿ ಮೇಥಿ ತೊಗೊಂಡ್ರಿ. ಕಸೂರಿ ಮೇಥಿ ಪುಡಿ ಉದುರಿಸ್ಯಾರಂದ್ರೆ ಈ ಥರ ಘಮ ಎಷ್ಟು ಮಸ್ತ್ ಬರ್ತೈತಲ್ರಿ, ವಾಹ್, ಭಾರಿ ಬೆಸ್ಟ್ ಬರ್ತೈತಿ. ಕಸೂರಿ ಮೇಥಿ ಹಾಕೋದ ಮರಿಬೇಡ್ರಿ. ಕಸೂರಿ ಮೇಥಿ ಹಾಕಿ ಎಲ್ಲ ಮಿಕ್ಸ್ ಮಾಡೇವ್ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿ ಅದಕ್ಕೆ ನೀರು ಬೆರ್ಸಕತ್ತಿದ್ದೇವೆ ರೀ. ನೀರ ಪ್ರಮಾಣ ನೋಡ್ಕೊಂಡು ಬೆರ್ಸ್ರಿ. ನಿಮಗೆ ತೆಳ್ಳಗೆ ಬೇಕಾಗಿತ್ತಪ್ಪ ಅಂತಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ಬೇಡಪ್ಪ ನಮಗೆ ಉದುರು ಪಲ್ಯನ ಇರ್ಲಪ್ಪ ಅಂತಂದ್ರೆ ಸ್ವಲ್ಪ ಅದು ಕುದಿಬೇಕಾದ್ರೆ ಎಷ್ಟು ಬೇಕಲ್ಲ ಅಷ್ಟೇ ನೀರು ಹಾಕಿಬಿಡ್ರಿ. ನೀರು ಹಾಕಿ ಲಿಡ್ ಮುಚ್ಚಿ 5ರಿಂದ 6 ನಿಮಿಷ ಬಿಟ್ಟು ಬಿಡ್ರಿ. ಅದು ಕುದಿ ಬಂದ ಕೂಡಲೇ ನಮ್ಮದು ರೆಸಿಪಿ ರೆಡಿ ಆಗಿರ್ತೈತೆ ರೀ. ಈಗ ನೀವು ನೋಡ್ತಿರ್ಬೋದು ಕುದಿಯಾಕತ್ತೈತೆ ಅದ. ಈಗ ನಾವು ಗ್ಯಾಸ್ ಸ್ಟೋವ್ ಆಫ್ ಮಾಡಿಬಿಡೋದ್ರಿ. ಈಗ ನೋಡ್ರಿ ಕರೆಕ್ಟಾಗಿ ಸ್ವಲ್ಪ ನೀರೈತಿ. ಇದನ್ನು ನಾವು ಒಂದು 2 ನಿಮಿಷ, ಇನ್ನೂ ಒಂದು 2 ನಿಮಿಷ ಕುದಿಸಿಬಿಟ್ರೆ ಪರ್ಫೆಕ್ಟಾಗಿ ಈ ನೀರೆಲ್ಲ ಅಟ್ಟಿಸಿ ನಮ್ಗೆ ಉದುರು ಕಡ್ಲಿಬೇಳೆ ಬಟಾಟಿ ಪಲ್ಯ ರೆಡಿ ಆಗ್ತೈತೆ ರೀ. ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಎಷ್ಟು ಚಂದ ಕಾಣ್ಸಕತ್ತಾವ ನೋಡ್ರಿ. ಅಷ್ಟ ಘಮನು ನಮ್ಮ ಅಡುಗೆ ಮನೆ ತುಂಬ ಹರಡೈತಿ. ಇನ್ನೊಂದು 2 ನಿಮಿಷ ನಾವು ಲಿಡ್ ಮುಚ್ಚಿ ಇಟ್ಟುಬಿಟ್ಟಿದ್ದೇವ್ರಿ ನೀರೆಲ್ಲ ಅಟ್ಸೋ ಸಲುವಾಗಿ. ಈಗ 2 ನಿಮಿಷ ಆಗೈತಿ ನೋಡ್ರಿ, ನೀರೆಲ್ಲ ಅಟ್ಸೈತ್ರಿ ಅದು. ಗಾರ್ನಿಷಿಂಗ್ ಮಾಡಕ್ಕೆ ಮ್ಯಾಲ ಅದಕ್ಕೆ ಕೊತ್ತಂಬರಿ ಮತ್ತು ಒಣ ಕೊಬ್ಬರಿ ತುರಿ ಹಾಕಿವ್ರಿ. ಈಗ ತಿನ್ನಕ್ಕೆ ರೆಡಿ ಆತ್ರಿ. ಇದನ್ನು ಚಪಾತಿ, ಪುರಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಮಸ್ತ್ ಕಾಂಬಿನೇಷನ್ ಆಕತಿ. ಈ ವಿಡಿಯೋ ನೋಡಿದ ಕೂಡಲೇ ಈ ಕಡ್ಲಿಬೇಳೆ ಬಟಾಟಿ ಪಲ್ಯ ಮಾಡೋದ ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.